Modi ಜಾಗತಿಕ ನಾಯಕ, ರಾಜಕೀಯ ನಿಪುಣ, ವಿಶ್ವದ ನಂಬರ್ ಒನ್ ನಾಯಕ. ಇಂತಹ ನಾಯಕ ಏನ್ ಮಾಡಿದ್ರೂ ಕೂಡ ಸುದ್ದಿಯಾಗುತ್ತೆ. ಯಾಕಂದ್ರೆ ವಯಸ್ಸಿಗೆ ಮೀರಿದ ಸಾಹಸಗಳನ್ನ ಮಾಡ್ತಾರೆ. ಹೌದು ಸ್ನೇಹಿತರೆ, ಇತ್ತೀಚೆಗೆ ಮೋದಿಯವರು ಎಂತೆಂತಹ ಸಾಹಸಗಳನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಜಗತ್ತಿನ ಯಾವ ನಾಯಕನು ಮಾಡಲಾಗದಂತಹ ಸಾಹಸಗಳನ್ನ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಅಂತಹ ಸಾಹಸಗಳಿಗೆ ಕೈ ಹಾಕಿ ಯಶಸ್ವಿ ಆಗೋದು ಅಂದ್ರೆ ಅದು ಮೋದಿಗೆ ಒಂದು ರೀತಿ ನೀರು ಕುಡಿದಷ್ಟು ಸುಲಭವಾಗುತ್ತೆ. ಹೌದು ಸ್ನೇಹಿತರೆ, ಇದೀಗ ನರೇಂದ್ರ ಮೋದಿಯವರು ಶ್ರೀಕೃಷ್ಣನಿಗಾಗಿ ಇಂತಹದೊಂದು ಸಾಧನೆಯನ್ನ ಮಾಡಿದ್ದಾರೆ. ಹಾಗಾದ್ರೆ ಮೋದಿ ಮಾಡಿದ ಸಾಧನೆ ಏನು? ಮೋದಿಯವರು ಶ್ರೀಕೃಷ್ಣನಿಗಾಗಿ ಮಾಡಿದಂತಹ ಸಾಹಸ ಎಂಥದ್ದು? ಆ ಕುರಿತ ಒಂದು ವಿಶೇಷ ವರದಿ ನಿಮ್ಮ ಮುಂದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಮೋದಿಗೆ ರಾಜಕೀಯ ಅಂದ್ರೆ ಎಷ್ಟು ಇಷ್ಟನೋ ಅದಕ್ಕಿಂತ ಒಂದು ಪಟ್ಟು ಹೆಚ್ಚು ದೇವರ ಮೇಲೆ ಆಸಕ್ತಿ ಇದೆ. ದೇವರ ವಿಚಾರಕ್ಕೆ ಏನ್ ಬೇಕಾದ್ರೂ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತಿರಬಹುದು, ಈ ಹಿಂದೆ ಹಲವು ಬಾರಿ ಧ್ಯಾನವನ್ನ ಮಾಡಿರಬಹುದು, ದೇವರ ಮೇಲಿನ ಭಕ್ತಿಯನ್ನ ತೋರಿಸಿರಬಹುದು, ಯಾವುದೇ ಮಂದಿರವಾದ್ರೂ ಕೂಡ ಅವರು ಮಾಡುವಂತಹ ಕಠೋರ ಉಪವಾಸ ಇರಬಹುದು. ಹೀಗೆ ಮೋದಿಯವರು ದೇವರ ವಿಚಾರಕ್ಕೆ ಬಂದ್ರೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ತಾರೆ. ದೇವರಿಗಾಗಿ ಏನ್ ಬೇಕಾದ್ರೂ ಮಾಡ್ತಾರೆ. ಅದೇ ಕಾರಣಕ್ಕೆ ಮೋದಿಯವರನ್ನ ದೇವರ ಭಕ್ತ ಅಂತಾನೆ ಕರೀತಾರೆ. ಮತ್ತೆ ಇದೀಗ ಶ್ರೀಕೃಷ್ಣನ ದರ್ಶನಕ್ಕಾಗಿ ಮೋದಿಯವರು ತಮ್ಮ ವಯಸ್ಸಿಗೆ ಮೀರಿದಂತಹ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಅದೇನಪ್ಪಾ ಅಂದ್ರೆ ಶ್ರೀಕೃಷ್ಣನ ನಿರ್ಮಿಸಿದಂತಹ, ಅಂದ್ರೆ ದ್ವಾರಕದಲ್ಲಿ ಶ್ರೀಕೃಷ್ಣ ಏನ್ ನಿರ್ಮಿಸಿದ್ದ ಆ ನಗರವನ್ನ ನೋಡುವಂತಹ ಕೆಲಸ. ನಿಮ್ಗನ್ಸಿರ್ಬೋದು, ಏನಿದು ದ್ವಾರಕದಲ್ಲಿ ಶ್ರೀಕೃಷ್ಣ ನಿರ್ಮಿಸಿರುವಂತಹ ನಗರವನ್ನ ನೋಡೋದಕ್ಕೆ ಸಾಹಸ ಮಾಡಬೇಕಾ ಅಂತ. ಖಂಡಿತವಾಗಿಯೂ ಸಾಹಸ ಮಾಡಬೇಕು. ಯಾಕಂದ್ರೆ ಶ್ರೀಕೃಷ್ಣ ನಿರ್ಮಿಸಿರುವಂತಹ ನಗರ ಏನಿದೆ ಅದು ನೀರಿನ ಒಳಗಡೆ ಇರುವಂತಹದ್ದು. ಅಂದ್ರೆ ಸಮುದ್ರದ ಆಳದೊಳಗಡೆ ಹೋಗಿ ಅದರ ದರ್ಶನವನ್ನ ಮಾಡಬೇಕು. ಅಂತಹ ಸಾಹಸವೊಂದನ್ನ ಇದೀಗ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಪ್ರಧಾನಿ ನರೇಂದ್ರ ಮೋದಿ ಅವರು ಗುಜರಾತ್ನ ದ್ವಾರಕಾದಲ್ಲಿ ಆಳವಾದ ನೀರಿನಲ್ಲಿ ಮುಳುಗಿ ದ್ವಾರಕಾಧೀಶ ದೇವಸ್ಥಾನದಲ್ಲಿ ಭಾನುವಾರ ಪ್ರಾರ್ಥನೆಯನ್ನ ಸಲ್ಲಿಸಿದ್ದಾರೆ. ಆಧ್ಯಾತ್ಮಿಕ ಹಿರಿಮೆಯ ಪುರಾತನ ಯುಗಕ್ಕೆ ಸಂಬ ಸಂಪರ್ಕವನ್ನ ಹೊಂದಿದ ಅನುಭವ ನನಗಾಗಿದೆ ಎಂದು, ಅದಷ್ಟೇ ಅಲ್ಲದೆ ದೈವಿಕ ಅನುಭವ ಅಂತ ಮೋದಿಯವರೇ ಹೇಳ್ಕೊಂಡಿದ್ದಾರೆ. ನೀರಿನಲ್ಲಿ ಮುಳುಗಿರುವ dwarka ನಗರದಲ್ಲಿ ಪ್ರಾರ್ಥನೆ ಸಲ್ಲಿಸುವುದು ಬಹಳ ದೈವಿಕ ಅನುಭೂತಿ, ದೈವಿಕ ಔನ್ನತ್ಯ ಹಾಗೂ ಕಾಲಮಿತಿ ಇಲ್ಲದ ಭಕ್ತಿಯ ಪುರಾತನ ಯುಗಕ್ಕೆ ನಂಟು ಬೆಸೆದುಕೊಂಡಂತೆ ಅನಿಸಿತು. ಭಗವಾನ್ ಶ್ರೀಕೃಷ್ಣ ನಮ್ಮೆಲ್ಲರಿಗೂ ಹರಸಲಿ ಎಂದು ಮೋದಿಯವರು ಟ್ವೀಟ್ ಮೂಲಕ ಎಲ್ಲರಿಗೂ ತಿಳಿಸಿದ್ದಾರೆ. ಶ್ರೀಕೃಷ್ಣನ ಮುಳುಗಿ ಹೋದ ನಗರವನ್ನ ಹುಡುಕುವ ಸಲುವಾಗಿ ಸಮುದ್ರದ ಆಳದಲ್ಲಿ ಹಲವು ಸಂಶೋಧನೆಗಳು ನಡೆದಿರುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದು. ಇಂತಹ ಒಂದು ನಗರವನ್ನ ನೋಡಲು ಸ್ಕೂಬಾ ಸಾಧನಗಳನ್ನ ಧರಿಸಿರುವಂತಹ ನರೇಂದ್ರ ಮೋದಿಯವರು ಇಳಿದಿರುವಂತಹ ಚಿತ್ರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅದಷ್ಟೇ ಅಲ್ಲದೆ, ಇಂದು ನಾನು ಅನುಭವಿಸಿದ ಆ ಕ್ಷಣಗಳು ನನ್ನ ಜೀವನದಲ್ಲಿ ಎಂದೆಂದಿಗೂ ಚಿರಸ್ಥಾಯಿಯಾಗಿ ಉಳಿಯಲಿವೆ. ನಾನು ಸಮುದ್ರದ ಆಳಕ್ಕೆ ತೆರಳಿದ್ದೆ ಮತ್ತು ಪುರಾತನ dwarka ನಗರದ ದರ್ಶನವನ್ನ ಮಾಡಿದೆ. ನೀರಿನ ಅಡಿಯಲ್ಲಿ ಅಡಗಿರುವ dwarka ನಗರದ ಬಗ್ಗೆ ಪುರಾತತ್ವ ಶಾಸ್ತ್ರಜ್ಞರು ಸಾಕಷ್ಟು ಬರೆದಿದ್ದಾರೆ. ನಮ್ಮ ಗ್ರಂಥದಲ್ಲೂ ಕೂಡ ಸುಂದರ ದ್ವಾರಗಳು ಹಾಗೂ ಜಗತ್ತಿನ ತುದಿಯ ಎತ್ತರದಷ್ಟು ಉದ್ದನೆಯ ಕಟ್ಟಡಗಳಿಂದ ಈ ನಗರವನ್ನು ನಿರ್ಮಿಸಲಾಗಿದೆ ಎಂದು ವರ್ಣಿಸಿದ್ದಾರೆ. ನಾನು ಸಾಗರದ ಆಳಕ್ಕೆ ಇಳಿದಾಗ ದೈವಿಕತೆಯ ಅನುಭವ ಪಡೆದೆ. ದ್ವಾರಕಾಧೀಶನ ಎದುರು ತಲೆಬಾಗಿಸಿದೆ. ನನ್ನೊಂದಿಗೆ ನವಿಲುಗರಿಯನ್ನ ಕೊಂಡೊಯ್ದು ಅದನ್ನ ಶ್ರೀಕೃಷ್ಣನ ಪಾದ ಕಮಲಗಳಿಗೆ ಇಟ್ಟೆನು. ಅಲ್ಲಿಗೆ ಹೋಗುವಾಗ ಮತ್ತು ಅಳಿದುಳಿದ ಪುರಾತನ dwarka ನಗರವನ್ನ ಸ್ಪರ್ಶಿಸುವ ಮೂಲಕ ನನ್ನಲ್ಲಿ ತವಕ ಇತ್ತು ಎನ್ನುವಂತಹದನ್ನ ಹೇಳಿಕೊಂಡಿದ್ದಾರೆ. ಒಂದು ರೀತಿ ನಾನು ಅಲ್ಲಿ ಭಾವುಕನಾದೆ. ದಶಕಗಳಷ್ಟು ಹಳೆಯದಾದ ಕನಸು ಇಂದು ಈಡೇರಿದೆ ಎನ್ನುವಂತಹ ಮಾತುಗಳನ್ನ ಹೇಳಿದ್ದಾರೆ. ಇನ್ನು ಸ್ನೇಹಿತರೆ, dwarka ಸಮೀಪದ ಕರಾವಳಿಯಲ್ಲಿ ಪ್ರಧಾನಿ ಮೋದಿಯವರು ಸ್ಕೂಬಾ ಡೈವಿಂಗ್ ನಡೆಸಿದ್ರು. ಪುರಾತತ್ವ ಇಲಾಖೆಯ ಅಧಿಕಾರಿಗಳು ಈ ಭಾಗದಲ್ಲಿ ಪುರಾತನ dwarka ನಗರದ ಅವಶೇಷಗಳನ್ನ ಪತ್ತೆ ಮಾಡಿದ್ದು, ಜನರು ಅದನ್ನು ವೀಕ್ಷಿಸಲು ಅವಕಾಶವಿದೆ. ಇನ್ನು ಇದೇ ಸಮಯದಲ್ಲಿ dwarkaದಲ್ಲಿ ಶ್ರೀಕೃಷ್ಣನ ದೇವಸ್ಥಾನದಲ್ಲಿ Narendra Modiಯವರು ಪೂಜೆಯನ್ನ ಸಲ್ಲಿಸಿದ್ದಾರೆ. ಇನ್ನು ಸ್ನೇಹಿತರೆ, ನಿಮ್ಗೆ ಅನ್ಸಿರಬಹುದು Narendra Modiಯವರು ಇಂತಹ ಸಾಧನೆಯನ್ನ ಈಗಲೇ ಮಾಡಿದ್ದ ಅಂದ್ರೆ ಖಂಡಿತವಾಗಿಯೂ ಇಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ಹಿಂದೆ ಲಕ್ಷದ್ವೀಪಕ್ಕೆ ಭೇಟಿ ನೀಡಿದ್ದಾಗಲೂ ಕೂಡ ಈ ಸ್ಕೂಬಾ ಡೈವಿಂಗ್ ಅನ್ನ ಮಾಡಿದ್ರು. ಆ ಮೂಲಕ ಇಡೀ ವಿಶ್ವಕ್ಕೆ ಪ್ರಧಾನಿಯವರು ಒಂದು ರೀತಿ ಮಾದರಿಯಾಗಿದ್ರು. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಇಂತಹ ಸಾಧನೆಗಳನ್ನ ಯಾವ ರಾಷ್ಟ್ರದ ನಾಯಕರು ಅಷ್ಟು ಸುಲಭಕ್ಕೆ ಒಪ್ಪಿಕೊಳ್ಳೋದಿಲ್ಲ, ಮಾಡೋದು ಇಲ್ಲ. ಆದರೆ Narendra Modiಯವರು ದೇವರ ವಿಚಾರಕ್ಕೆ ಬಂದರೆ ಇಂತಹ ಸಾಹಸಗಳನ್ನು ಮಾಡ್ತಾರೆ. ನಿಮಗೆ ಗೊತ್ತಿರಲಿ, ಈ ಹಿಂದೆ ಹಲವು ದಿನಗಳು ಉಪವಾಸವನ್ನು ಇದ್ದಿದ್ದು ಗೊತ್ತಿದೆ. ರಾಮ ಮಂದಿರದ ವಿಚಾರಕ್ಕೆ ಬಂದರೆ ಎಂತಹ ಕಠಿಣ ಕ್ರಮಗಳನ್ನು, ಕಠಿಣ ಏನು ವ್ರತಗಳನ್ನು ಮಾಡಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ವಿಚಾರವೇ. ಇಂತಹದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.